Hi, hello everyone, welcome to my YouTube channel. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಕೇಂದ್ರೀಯ ವಿದ್ಯಾಲಯಕ್ಕೆ ಸಂಬಂಧಪಟ್ಟಂತೆ 2024-25ನೇ ಸಾಲಿಗೆ ಮತ್ತು ಅದರ ನಂತರ ಏನು ಅಡ್ಮಿಷನ್ಸ್ ಬರ್ತವೆ, ಆ ಅಡ್ಮಿಷನ್ಸ್ಗೆ ಒಂದು ಗೈಡ್ಲೈನ್ಸನ್ನು ಬಿಟ್ಟಿದ್ದಾರೆ. ಈ ಅಡ್ಮಿಷನ್ ಗೈಡ್ಲೈನ್ಸಲ್ಲಿ ಮೇಜರ್ ಡ್ರಾಬ್ಯಾಕ್ಸ್ನ, ಮೀನ್ಸ್ ಪ್ರೀವಿಯಸ್ ಇಯರ್ಸ್ ಏನೇನಿದ್ವು ಅವನ್ನೆಲ್ಲ ತೆಗೆದಾಕಿದ್ದಾರೆ. ಅದು ಮೇಜರ್ ಥಿಂಗ್ ಅಂತ ಏನಂದರೆ, ಮೊದಲನೇದಾಗಿ ಅಡ್ಮಿಷನ್ ಇಂಟೇಕ್ನ ಕಮ್ಮಿ ಮಾಡಿದ್ದಾರೆ. 40 ಸೀಟಿಂದ 32 ಸೀಟ್ಗೆ ಕಮ್ಮಿ ಮಾಡಿದ್ದಾರೆ. ಇನ್ನೊಂದು ಎರಡನೇದು KV to KV transfer, the especially central government ಎಂಪ್ಲಾಯೀಸ್ಗೆ ಮಾತ್ರ ಕೊಟ್ಬಿಟ್ಟು ಸ್ಟೇಟ್ ಗೌರ್ಮೆಂಟ್ ಎಂಪ್ಲಾಯೀಸ್ ಮಕ್ಕಳು ಯಾರಿದ್ದಾರೆ ಅಂದರೆ, ಸ್ಟೇಟ್ ಗೌರ್ಮೆಂಟ್ ಎಂಪ್ಲಾಯೀಸ್ ಮಕ್ಕಳು ಅಂದರೆ ಕ್ಯಾಟಗಿರಿ 3 ಮತ್ತು ಕ್ಯಾಟಗಿರಿ 4 ಇವರು ಬರ್ತಾರೆ. ಅದ್ರ ಜೊತೆಗೆ ಪಬ್ಲಿಕ್ ಕ್ಯಾಟಗಿರಿ 5 ಅಂತ. ಈ ಮೂರು ಕ್ಯಾಟಗಿರೀಸ್ಗೂ ಕೂಡ KV to KV transfer ಆಪ್ಷನ್ನ ತೆಗೆದಾಕಿದ್ದಾರೆ. ಇದು ಮೇಜರ್ ಡ್ರಾಬ್ಯಾಕ್ ಆಗಿರೋದು ಗೌರ್ಮೆಂಟ್ ಎಂಪ್ಲಾಯೀಸ್ ಮಕ್ಕಳಿಗೆ. ಎಕ್ಸ್ಪೆಷಲಿ ಫಾರ್ ಎಕ್ಸಾಂಪಲ್, ಬೀದರಲ್ಲಿ ವರ್ಕ್ ಮಾಡ್ತಿರ್ತಾನೆ ಅವನು. ಮೈಸೂರಿಗೆ ಟ್ರಾನ್ಸ್ಫರ್ ಆದಾಗ ಅವನ ಮಗಳು ಅಥವಾ ಮಗನು ಐದನೇ ಕ್ಲಾಸಲ್ಲಿ ಓದ್ತಾ ಇರ್ತಾರೆ. ಅವಳು ಕನ್ನಡನೇ ಓದಿರಲ್ಲ. ಡೈರೆಕ್ಟಾಗಿ ಅಲ್ಲಿ ಟ್ರಾನ್ಸ್ಫರ್ ಕೊಟ್ಟಿಲ್ಲ ಅಂದರೆ ಅವನು ಅಲ್ಲಿ ಟ್ರಾನ್ಸ್ಫರ್ ಆಗಿರ್ತಾನೆ, ಮಕ್ಕಳು ಅಲ್ಲೇ ಬೀದರಲ್ಲಿ ಇರೋಕ್ಕಾಗುತ್ತಾ? ಈ ಥರ ಕಾನ್ಸಿಕ್ವೆನ್ಸಸ್ಸು ಜಾಸ್ತಿ ಕ್ರಿಯೇಟ್ ಆಗ್ತಾಯಿದೆ. ಅದಕ್ಕೋಸ್ಕರ ಇದ್ರ ವಿರುದ್ಧ ಎಲ್ಲ ಎಂಪ್ಲಾಯೀಸು, ಸ್ಟೇಟ್ ಗೌರ್ಮೆಂಟ್ ಎಂಪ್ಲಾಯೀಸ್ ಯಾರಿದ್ದಾರೆ, ಇಡೀ ಇಂಡಿಯಾದಲ್ಲಿ ಎಲ್ಲ ಸ್ಟೇಟ್ಗೂ ಕೂಡ ಇದೇ ಪ್ರಾಬ್ಲಮ್, ಸ್ಟೇಟ್ ಗೌರ್ಮೆಂಟ್ ಎಂಪ್ಲಾಯೀಸ್ ಮಕ್ಕಳಿಗೆ ಇದೇ ಪ್ರಾಬ್ಲಮ್ ಆಗುತ್ತೆ. ಅದರಿಂದ ಎಲ್ಲರೂ ಎಚ್ಚೆತ್ಕೊಂಡು ಈ ವಿಷಯವನ್ನು ಕೂಡಲೇ ಹೈಯರ್ ಎಜುಕೇಷನ್ ಮಿನಿಸ್ಟರ್ ಧರ್ಮೇಂದ್ರ ಪ್ರಧಾನ್ಗೆ ಮತ್ತು ನರೇಂದ್ರ ಮೋದಿ ಅವರಿಗೆ ಮುಟ್ಟೋ ತನಕ ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ಅದನ್ನು ನಾವು ಕ್ಲಿಯರಾಗಿ ನಿಮಗೆ ತೋರಿಸ್ತೀನಿ ಈ ಅಡ್ಮಿಷನ್ ಗೈಡ್ಲೈನ್ಸಲ್ಲಿ. ಓಕೆ, ನೋಡಿ, ಇಲ್ಲಿ ಅಡ್ಮಿಷನ್ ಗೈಡ್ಲೈನ್ಸ್ ಅಂತ ಪಾರ್ಟ್ ಎ. ಪಾರ್ಟ್ ಎಲ್ಲಿ ನಾವು ಫಸ್ಟ್ ನೋಡಿ, ಇಲ್ಲಿ ಕ್ಯಾಟಗಿರಿ ಐದು ಕ್ಯಾಟಗಿರೀಸ್ ಬರುತ್ತೆ. ಫಸ್ಟ್ ಕ್ಯಾಟಗಿರಿ ಬಂದುಬಿಟ್ಟು ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯೀಸು. ಸೆಕೆಂಡ್ ಅಂದರೆ ಡೆಫಿನೇಷನ್ಸು, ಇಲ್ಲಿ ಪ್ರಿಯಾರಿಟೀಸ್ ಆಫ್ the admissions ಅಂತ. ಇಲ್ಲಿ first childrens transferable and non transferable under the central government employees and children for the ex service man, ಅದು ಕ್ಯಾಟಗಿರಿ 1 ಅಂತ ಬರುತ್ತೆ. ಸೆಕೆಂಡ್ ಕ್ಯಾಟಗಿರಿ ಬಂದುಬಿಟ್ಟು childrens of transferable, non transferable employees and autonomous bodies. Central ಗೌರ್ಮೆಂಟಲ್ಲಿ autonomous bodies ಏನು ಬರ್ತವೆ, ಓಕೆ, ಈಗ KVS ಆಗಿರ್ಬೋದು, BHEL, IFS, okay, ಈ ಅಟನಾಮಸ್ ಬಾಡೀಸ್ ಏನು ಬರ್ತವೆ, ಅವ್ರಿಗೆ ಸೆಕೆಂಡ್ ಪ್ರಿಫರೆನ್ಸ್ ಕೊಡ್ತಾರೆ. ಈ ಇಬ್ಬರಿಗೂ ಮಾತ್ರ ಟ್ರಾನ್ಸ್ಫರ್ ಆಪ್ಷನ್ಸ್ನ ಕೊಟ್ಟಿದ್ದಾರೆ. ಮಿಕ್ಕಿದ್ದು ಈ ಮೂರು ಆಪ್ಷನ್ಸ್ಗೂ ಕೊಟ್ಟಿಲ್ಲ. ನೋಡಿ, ಕ್ಯಾಟಗಿರಿ 3 ಬಂದುಬಿಟ್ಟು the childrens of transferable and non transferable state government employee, the children of transferable and non transferable employees of the autonomous bodies undertaking the state governments, childrens from many other categories. ಈ ಮೇಲೆ ನಾಲ್ಕು ಬಿಟ್ಟು ಏನು ಬರ್ತವೆ, ಐದನೇ ಕ್ಯಾಟಗಿರಿಗೆ ಬರ್ತಾರೆ. ನೋಡಿ, ಈ ಐದು ಕ್ಯಾಟಗಿರಿಯಲ್ಲಿ ಬರೀ ಫಸ್ಟ್ ಟೂ ಕ್ಯಾಟಗಿರೀಸ್ ಮಾತ್ರ ಟ್ರಾನ್ಸ್ಫರ್ ಆಪ್ಷನ್ ಕೊಟ್ಟಿದ್ದಾರೆ KV to KV. ಇನ್ನು ಮಿಕ್ಕಿದವ್ರು ಮೂರಿಗೂ ಕೊಡೋದಿಲ್ಲ. ಇಲ್ಲಿ ಮೇಜರ್ ಪ್ರಾಬ್ಲಮ್ ಆಗೋದು ಸ್ಟೇಟ್ ಗೌರ್ಮೆಂಟ್ ಎಂಪ್ಲಾಯೀಸ್ಗೆ. ಎಕ್ಸ್ಪೆಷಲಿ ಸ್ಟೇಟ್ ಗೌರ್ಮೆಂಟ್ ಎಂಪ್ಲಾಯೀಸು ಕೂಡ ಇಡೀ ಎಂಟೈರ್ ಸ್ಟೇಟ್ ಸುತ್ತಾಡ್ತಾರೆ ಟ್ರಾನ್ಸ್ಫರ್ ತೊಗೊಂಡಾಗ. ಅವಾಗ ಮಕ್ಕಳು ಏನು ಮಾಡಬೇಕು? ಫಾರ್ ಎಕ್ಸಾಂಪಲ್, ಬೀದರಲ್ಲಿ ವರ್ಕ್ ಮಾಡ್ತಿರ್ತಾನೆ ಅವ್ನು, ಮೈಸೂರಿಗೆ ಟ್ರಾನ್ಸ್ಫರ್ ಆಯಿತು ಅಂದ್ಕೊಳ್ಳಿ. ಅವಾಗ ಮಗನ ಎಲ್ಲಿ ಸೇರಿಸ್ಬೇಕು? ಈ ಐದನೇ ಕ್ಲಾಸಲ್ಲಿ ಬಿಟ್ಟು ಬೇರೆ ಸ್ಕೂಲ್ಗೆ ಸೇರ್ಸೋಕ್ಕಾಗುತ್ತಾ? ಓಕೆ, ಈ ವಿಷಯವನ್ನು ಎಲ್ಲ ಎಂಪ್ಲಾಯೀಸು ಕೂಡ ಮೋದಿಗೆ ಮತ್ತು ಧರ್ಮೇಂದ್ರ ಪ್ರಧಾನ್ ಮುಟ್ಟೋರ್ಗೂ ಕೂಡ ಅದನ್ನು ಶೇರ್ ಮಾಡಬೇಕಂತ ಕೇಳ್ಕೊತೀನಿ, ರೈಟ್? ಅದ್ರ ಜೊತೆಗೆ ಹಂಗೆ ನೋಡೋಣ. ಓಕೆ, ನೋಡಿ, ಇಲ್ಲಿ ಅಡ್ಮಿಷನ್ದು ಸ್ಟ್ರೆಂತ್ ಅಂತ ಕೊಟ್ಟಿದ್ದಾನೆ. ಎಜುಕೇಷನ್ಗೆ ಹೈಯರ್ ವ್ಯಾಲ್ಯೂಸ್ ಕೊಡಬೇಕು, ಇವರು ಎಜುಕೇಷನ್ಗೆ ಒಳ್ಳೆ ವ್ಯಾಲ್ಯೂಸ್ ಕೊಡಬೇಕಂತ ಮಾತಾಡ್ತಾರೆ. ಬಟ್ ಇಲ್ಲಿ ಏನು ಮಾಡಿದ್ದಾರೆ ನೋಡಿ, ಇಂಟೇಕ್ ಎವ್ರಿ ಇಯರ್ 40 ಇತ್ತು, ಅದನ್ನು 32ಗೆ ರೆಡ್ಯೂಸ್ ಮಾಡಿದ್ದಾರೆ. ಇವ್ರು 32 ರೆಡ್ಯೂಸ್ ಮಾಡಿದ್ರೆ ಮಾಡಿಕೊಳ್ಳಿ, ಬಟ್ ನಂಬರ್ ಆಫ್ ಸೆಕ್ಷನ್ಸ್ ಆದರೂ ಜಾಸ್ತಿ ಮಾಡಬೇಕು. ಓಕೆ, ಫಾರ್ ಎಕ್ಸಾಂಪಲ್ ಒಂದು ಸ್ಕೂಲಲ್ಲಿ 200 ಸೀಟ್ ಕೊಡ್ತಾ ಇದ್ದಾರೆ ಅಂದರೆ 200 ಸೀಟ್ಗಿಂತ ಸ್ವಲ್ಪ ಜಾಸ್ತಿ ಕೊಟ್ಟರೆ ಓಕೆ. ಅದನ್ನು 32 ರೆಡ್ಯೂಸ್ ಮಾಡಿದ್ದಾರೆ ಅಂದರೆ 5 into 8 40 seat reduce ಆಯಿತು. ಅದನ್ನು ಆಗಬಾರ್ದು, ಅದು ಜಾಸ್ತಿ ಮಾಡಬೇಕು. ಬರ್ತಾ ಬರ್ತಾ ಮಕ್ಕಳು ಒಳ್ಳೆ ಸ್ಕೂಲ್ಸಲ್ಲಿ ಓದಬೇಕಂತಿರ್ತಾರೆ, ಅದನ್ನು ಸ್ಟ್ರೆಂತ್ ಜಾಸ್ತಿ ಆದರೆ ಒಳ್ಳೆಯದಾಗುತ್ತೆ, ರೈಟ್? ನೋಡಿ, ಇಲ್ಲಿ ಕ್ಲಿಯರ್ ಕಟ್ಟಾಗಿ ಇಂಡಿಕೇಟ್ ಮಾಡಿದ್ದಾರೆ, ಅದು 32 ರೀಚ್ ಆಗೋಂಗಿಲ್ಲ ಈಗ ಫಸ್ಟ್ ಸ್ಟ್ಯಾಂಡರ್ಡು. ಅದು next year by year by year ಹೋಗ್ತಾ ಸೇಮ್ ಅಷ್ಟೇ ಸ್ಟ್ರೆಂತನ್ನ ಕಂಟಿನ್ಯೂ ಮಾಡ್ಕೋಬೇಕಂತ. ಇದು maximum strength 40 for first standard and 45 for all other classes. ಅಂದರೆ for example KV to KV transfer ಬರೋರಿಗೆ, ಓಕೆ, KVಯಿಂದ ಇನ್ನೊಂದು KVಗೆ ಟ್ರಾನ್ಸ್ಫರ್ ತೊಗೊಂಡಾಗ ಅದು ಮ್ಯಾಕ್ಸಿಮಮ್ ಸ್ಟ್ರೆಂತು 40 ರೀಚ್ ಆಗಬಾರ್ದು ಫಸ್ಟ್ ಸ್ಟ್ಯಾಂಡರ್ಡ್ಗೆ ಈ ವರ್ಷ. ಓಕೆ, 45 all other classes, second, third, fourth, fifth, sixth ಇವರಿಗೆಲ್ಲ. ಓಕೆ, ಅದು ಈ ವರ್ಷ ಮಾತ್ರ. Next year second year second ಸ್ಟ್ಯಾಂಡರ್ಡ್ಗೆ ಅದು ಕೂಡ 40ನೇ ಮೇಂಟೈನ್ ಮಾಡಬೇಕು. ಅಲ್ಲಿ ನೋಟಲ್ಲಿ ಕ್ಲಿಯರ್ ಕಟ್ಟಾಗಿ ಕೊಟ್ಟಿದ್ದಾರೆ. In case of tie between the KVTC and non KVTC, the first preference KVTC ಕೊಡ್ತಾರೆ. ಬಟ್ ಇಲ್ಲಿ ಇಂಡಿಕೇಟ್ ಮಾಡಿದ್ದಾರೆ ನೋಡ್ರಿ ರಿಮಾರ್ಕ್ಸಲ್ಲಿ, this provision is applicable to only for category 1 and category 2 parents in the civil and defence sector and category 1 and 2, 3 in the project or IHL sector due to newly joined or mid-term transfer after the last date of fresh admissions in the current academic year, including KVTC cases. ನೋಡಿ, ಇಲ್ಲಿ ಕ್ಯಾಟಗಿರಿ 1 and 2 KVಯಲ್ಲಿ 2 types ಬರುತ್ತೆ. ಒಂದು ಸಿವಿಲ್ KV, ಇನ್ನೊಂದು ಬಂದುಬಿಟ್ಟು ಪ್ರಾಜೆಕ್ಟ್ KV ಅಂತ. ಸಿವಿಲ್ KVಯಲ್ಲಿ ಕ್ಯಾಟಗಿರಿ 1 ಮತ್ತು 2 ಪ್ಯೂರ್ ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯೀಸ್ ಬರ್ತಾರೆ. ಅದೇ ಪ್ರಾಜೆಕ್ಟ್ KVಯಲ್ಲಿ ಬಂದಾಗ the first project, for example DRDO, ಅದು ಒಂದು ಪ್ರಾಜೆಕ್ಟ್ ಅಂತ, ಆ ಎಂಪ್ಲಾಯೀಸ್ಗೆ ಫಸ್ಟ್ ಕ್ಯಾಟಗಿರಿ ಬರ್ತಾರೆ. Next state central government employees, next autonomous. ಆ DRDO ಬಿಟ್ಟು ಬೇರೆ ಪ್ರಾಜೆಕ್ಟ್ಸ್ ಏನಿರ್ತಾವಲ್ಲ ಅಂಥವರು ಥರ್ಡ್ ಕ್ಯಾಟಗಿರಿಗೆ ಬರ್ತಾರೆ. ಅದನ್ನು ಇವ್ರಿಗೆ ಮಾತ್ರ ಕೊಡಬೇಕಂತ ಇಲ್ಲಿ ಕ್ಲಿಯರ್ ಕಟ್ಟಾಗಿ ಇಂಡಿಕೇಟ್ ಮಾಡಿದ್ದಾರೆ. ಓಕೆ, ಇಲ್ಲೇ ನಮಗೆ ಪ್ರಾಬ್ಲಮ್ ಆಗೋದು ಸ್ಟೇಟ್ ಗೌರ್ಮೆಂಟ್ ಎಂಪ್ಲಾಯೀಸ್ ಮಕ್ಕಳಿಗೆ. ಅಂದರೆ ಈಗ ಎಲ್ಲೋ ಬೀದರಿಂದ ಮೈಸೂರಿಗೆ ಬರಬೇಕಂದಾಗ ಈ ಸ್ಟ್ರೆಂತ್ ಆಲ್ರೆಡಿ ರೀಚ್ ಆಗೋಗಿರುತ್ತೆ 32 ಈಗ ಫಸ್ಟ್ ಸ್ಟ್ಯಾಂಡರ್ಡ್ಗೆ. ಅವನೇ ಈಗ ಫಿಫ್ತ್ ಸ್ಟ್ಯಾಂಡರ್ಡಲ್ಲಿ ಓದ್ತಿರ್ತಾರೆ, ಸಿಕ್ಸ್ ಸ್ಟ್ಯಾಂಡರ್ಡ್ ಬರಬೇಕಾಗುತ್ತೆ ಮೈಸೂರಿಗೆ. ಆವಾಗ ಫಿಫ್ತ್ ಸ್ಟ್ಯಾಂಡರ್ಡಲ್ಲಿ 32 ಸ್ಟ್ರೆಂತ್ ಇರೋಕ್ಕೆ ಚಾನ್ಸೇ ಇರೋಲ್ಲ. ಎಲ್ಲ ಸ್ಕೂಲಲ್ಲೂ ಮ್ಯಾಕ್ಸಿಮಮ್ 40 ಮೇಲೇ ಇದೆ ಸ್ಟ್ರೆಂತು. ಅದಕ್ಕೋಸ್ಕರ KV to KV transfer ಎಲ್ಲರಿಗೂ ಕೊಡಬೇಕು ಅನ್ನೋದನ್ನು ನಾ ವಿಡಿಯೋ ಮುಖಾಂತರ ಕೇಳ್ಕೊತಾ ಇದ್ದೀನಿ. ಇದರಿಂದ ಯಾರ್ಯಾರು ಪ್ರಾಬ್ಲಮ್ ಅನುಭವಿಸ್ತಾ ಇದ್ದಾರೋ ಎಲ್ಲರೂ ಕೂಡ ವಿಡಿಯೋನ ಲೈಕ್ ಮಾಡಿ, ಅದೇ ರೀತಿ ಶೇರ್ ಮಾಡಿ. ಓಕೆ, ನೋಡಿ ಇಲ್ಲಿ ಕ್ಲಾಸ್ ಸ್ಟ್ರೆಂತಲ್ಲಿ ಕ್ಲಿಯರ್ ಕಟ್ಟಾಗಿ ಕೊಂಡಿದ್ದಾರೆ. ಓಕೆ, ಅದ್ರ ಜೊತೆಗೆ admission with KV transfer certificate including the local transfer TC. Admission of children with KVTC will be considered subject to the class strength mentioned in the table given part A and para 5 on this admission guidelines. ನೋಡಿ, ಇದೆ ಇದು ಸ್ಟ್ರೆಂತ್, ಇದನ್ನು ಮೇಂಟೈನ್ ಮಾಡಬೇಕು. ಇಲ್ಲಿ ಕ್ಲಿಯರ್ ಕಟ್ಟಾಗಿ ಇಂಡಿಕೇಟ್ ಮಾಡಿದ್ದಾರೆ, KV to KV transfer ಕೊಡೋದಿಲ್ಲ for the state government employees ಮಕ್ಕಳು, ಅಂದರೆ Category-3, Category-4 ಮತ್ತು Category-5, ರೈಟ್. ಆದ್ದರಿಂದ ಎಲ್ಲ ಸ್ಟೇಟ್ ಗೌರ್ಮೆಂಟ್ ಎಂಪ್ಲಾಯೀಸ್ ಮಕ್ಕಳು ಕೂಡ ಇದರಿಂದ ಪ್ರಾಬ್ಲಮ್ ಜಾಸ್ತಿ ಅನುಭವಿಸ್ತಾರೆ. ಅದರಿಂದ ಇದನ್ನು ಎಲ್ಲ ಅವ್ರಿಗೂ ಮುಟ್ಟಿ ಅದನ್ನು ಗೈಡ್ಲೈನ್ಸ್ನ ಚೇಂಜ್ ಮಾಡೋ ರೀತಿ ನಾವು ನೋಡ್ಕೋಬೇಕಾಗುತ್ತೆ. ಅದರಿಂದ ಪ್ಲೀಸ್ ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ನೀವೆಷ್ಟು ಲೈಕ್ ಮಾಡ್ತೀರೋ ಅಷ್ಟು ವಿಡಿಯೋ ಜಾಸ್ತಿ ಜನಕ್ಕೆ ಶೇರ್ ಆಗುತ್ತೆ. ಓಕೆ, ಲಾಸ್ಟ್ ಚಾನ್ಸ್ ಏನಿದೆ ಅಂದರೆ ನಮಗೆ ಯಾವುದೇ ಸ್ಕೂಲಲ್ಲಿ 32 ಸ್ಟ್ರೆಂತ್ಗಿಂತ ಕಮ್ಮಿ ಇದ್ದರೆ, ಫಾರ್ ಎಕ್ಸಾಂಪಲ್ ಫಿಫ್ತ್ ಸ್ಟ್ಯಾಂಡರ್ಡಲ್ಲಿ ಆ ಸ್ಕೂಲಲ್ಲಿ ಇಂಟೇಕು 32ಕ್ಕಿಂತ ಕಮ್ಮಿ ಏನಾದರೂ ಅಡ್ಮಿಷನ್ ಆಗಿದ್ದರೆ ಅಲ್ಲಿ ಟ್ರಾನ್ಸ್ಫರ್ ತಗೋಬೋದು. ಓಕೆ, ಆ ಥರ ಸಿಚುಯೇಷನ್ನು ಎಂಟೈರ್ ಸ್ಟೇಟಲ್ಲಿ ಯಾವ KVಯಲ್ಲೂ ಕೂಡ ಇಲ್ಲ. ಅದರಿಂದ ಇದರಿಂದ ಜಾಸ್ತಿ ನಷ್ಟ ಅನುಭವಿಸೋದು, ಜಾಸ್ತಿ ಅಂದರೆ ಜಾಸ್ತಿ, ಓಕೆ, ಹೇಳೋಕ್ಕೆ ಆಗಲ್ಲ, ಆ ರೀತಿ ನಷ್ಟ ಆಗುತ್ತೆ. ಓಕೆ, KB ಸ್ಕೂಲ್ಸ್ನೇ ಬಿಡಬೇಕಾದ ಪರಿಸ್ಥಿತಿ ಇಲ್ಲಿ ಕ್ರಿಯೇಟ್ ಆಗುತ್ತೆ. ಅದರಿಂದ ಈ ರೀತಿ ಈ ವರ್ಷದಿಂದ ಅಡ್ಮಿಷನ್ ಗೈಡ್ಲೈನ್ಸಲ್ಲಿ ಭಾಳ ಚೇಂಜಸ್ ಆಗಿದೆ. ಇದು ಜಾಸ್ತಿ ಎಫೆಕ್ಟ್ ಆಗೋದು ಸ್ಟೇಟ್ ಗೌರ್ಮೆಂಟ್ ಎಂಪ್ಲಾಯೀಸ್ ಮಕ್ಕಳಿಗೆ. ಅದರಿಂದ ಎಲ್ಲರೂ ಎಚ್ಚೆತ್ಕೊಂಡು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಅವ್ರಿಗೆ ತಲುಪೋವರೆಗೂ ಇದನ್ನು ಶೇರ್ ಮಾಡ್ತಾನೇ ಇರಿ. Okay, thank you.